ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. RSS ಮತ್ತು Priyank Kharge ನಡುವೆ ನಡೀತಾ ಇರುವಂತಹ ಸಂಘರ್ಷ ನಿಮಗೆಲ್ರಿಗೂ ಗೊತ್ತೇ ಇದೆ. RSS ಅನ್ನುವಂತಹ ನೋಂದಣಿ ಆಗದಂತಹ ಒಂದು ಗುಂಪು ತಾನು ಏನು ಮಾಡಿದ್ರೂ ನಡೆಯುತ್ತೆ. ಯಾಕೆಂದ್ರೆ ನಮ್ಮ ಮನಸ್ಥಿತಿಯ ಜನ ಅಧಿಕಾರದಲ್ಲಿ ಕೇಂದ್ರದಲ್ಲಿದ್ದಾರೆ, ನಾವು ಏನು ಬೇಕಾದ್ರೂ ಮಾಡ್ಬೋದು, ಯಾವ ಕಾನೂನನ್ನು ಪಾಲನೆ ಮಾಡೋದಿಲ್ಲ, ನಾವು ರಾಷ್ಟ್ರಧ್ವಜವನ್ನು ಗೌರವಿಸೋದಿಲ್ಲ, ರಾಷ್ಟ್ರಗೀತೆಯನ್ನು ಗೌರವಿಸೋದಿಲ್ಲ, ಈ ದೇಶದ ಸಂವಿಧಾನಕ್ಕೆ ಕೇರ್ ಮಾಡಲ್ಲ, ಈ ದೇಶದ ಕಾನೂನನ್ನು ನಾವು ಒಪ್ಪೋದಿಲ್ಲ, ಹಾಗಾಗಿ ನಾವು ನೋಂದಣಿ ಮಾಡಿಸ್ಕೊಳ್ಳಲ್ಲ. ಆ ಮಟ್ಟದ ದುರಹಂಕಾರದಲ್ಲಿ ಬೆಳೀತಾ ಇರುವಂತಹ ಅಥವಾ ಉಳ್ಕೊಂಡಿರುವಂತಹ ಒಂದು ಆ ಗುಂಪು ಚಿತ್ತಾಪುರದಲ್ಲಿ, Priyank Kharge ಅವರ ಕ್ಷೇತ್ರವಾದ ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕು ನಾವು ಪಥಸಂಚಲನ ಮಾಡೇ ತಿರ್ತೀವಿ ಅಂತ ಸವಾಲು ಹಾಕಿದ ರೀತಿಯಲ್ಲಿ ಹೋಗ್ತಾ ಇದೆ. ಅದರ ಹಿನ್ನೆಲೆ ಏನು ಅನ್ನೋದು ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ. ಆದರೂ ಸಂಕ್ಷಿಪ್ತವಾಗಿ ಹೇಳೋದಂದ್ರೆ, Priyank Kharge ಅವರು ಒಂದು ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದಿದ್ರು. RSS ಅನ್ನುವಂಥ ಒಂದು ಗುಂಪು ಸರ್ಕಾರಿ ಜಾಗಗಳನ್ನು ಬಳಸ್ಕೊಂಡು ತನ್ನ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು, ಯಾಕೆಂದ್ರೆ ಅದು ದ್ವೇಷ ಬಿತ್ತೋ ಕೆಲಸ ಮಾಡುತ್ತೆ, ಲಾಠಿ ಸುತ್ತಕೊಂಡು ಸಮಾಜದಲ್ಲಿ ಭಯದ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದೆ, ಅದಕ್ಕೂ ಸಹ ಅದು ಸರ್ಕಾರಿ ಜಾಗಗಳನ್ನು ಬಳಸ್ಕೊಳ್ತಿದೆ, ಇದಕ್ಕೆ ಕಡಿವಾಣ ಹಾಕಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಪತ್ರ ಬರೆದ್ರು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಸರ್ಕಾರ ಹಳೆಯ ಆದೇಶವನ್ನ ಮತ್ತೆ ಸ್ವಲ್ಪ ಬದಲಾವಣೆ ಮಾಡಿ ಮತ್ತೆ ಹೊರಡಿಸ್ತು. ಯಾವ ಆದೇಶ ಅಂದ್ರೆ, ಈ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಹೊರಡಿಸಿದ್ದಂತಹ ಆದೇಶ ಏನು ಅಂದ್ರೆ, ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರಿ ಜಾಗಗಳನ್ನು ಬಳಸ್ಕೊಳ್ಳೋ ಹಾಗಿಲ್ಲ ಅಂತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಲ್ಪ ರಿಲ್ಯಾಕ್ಸೇಷನ್ ಸಹ ಕೊಟ್ಟು ಹೊಸ ಆದೇಶವನ್ನು ಹೊರಡಿಸಿದ್ರು. ಏನು, ಅನುಮತಿ ಪಡೆದು ಅದನ್ನು ಬಳಸ್ಕೊಳ್ಳಬಹುದು ಅಂತ. ಆದರೂ ಸಹ ಇದನ್ನ ಎಲ್ಲ ಸಂಘ ಸಂಸ್ಥೆಗಳು ಅಂತ ಸ್ಪಷ್ಟವಾಗಿ ಆದೇಶದಲ್ಲಿದ್ರೂ ಇದು RSS ಅನ್ನು ಟಾರ್ಗೆಟ್ ಮಾಡಿ ಮಾಡಿರುವಂತಹದ್ದು, RSS ವಿರುದ್ಧದ ಆದೇಶ ಇದು ಅಂತ RSS ತನ್ನದೇ ರೀತಿಯಲ್ಲಿ ತನಗೆ ಒಂದು ಚಾಳಿ ಇದೆ, RSSಗೆ ತನ್ನದೊಂದು ತಂತ್ರ ಇದೆ. ಏನು ಅಂದ್ರೆ, ಎಲ್ಲವನ್ನೂ ಸಹ ತನ್ನ ವಿರುದ್ಧ ಇದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ಳೋದು. ಯಾವುದೇ ಸಂಘಟನೆ, ಸಂಸ್ಥೆ, ಸಂಘ ಅಂತ ಹೇಳಿದ್ರು ಸಹ ನಮ್ಮನ್ನೇ ಟಾರ್ಗೆಟು, RSS ವಿರುದ್ಧ ಇದು, RSS ವಿರುದ್ಧ ಮಾಡ್ತಿರೋದು ಅಂತ ಹೇಳಿ ಜನರಲ್ಲಿ ತಪ್ಪು ಅಭಿಪ್ರಾಯ. ಆ ಮೂಲಕ ಹಿಂದೂ ವಿರೋಧ, ಹಿಂದೂ ವಿರುದ್ಧ, ಹಿಂದೂ ವಿರೋಧದ ಸರ್ಕಾರ ಇದು ಅಂತ ಆ ಕಟ್ಟುಕತೆ, ಧರ್ಮಾಂಧತೆಯನ್ನು ಹೇಳ್ಕೊಂಡು ಬಂದರು. ಆ ಹಿನ್ನೆಲೆಯಲ್ಲಿ ಮೊನ್ನೆ ಅಕ್ಟೋಬರ್ 19ನೇ ತಾರೀಕು ಪಥಸಂಚಲನ ಮಾಡಬೇಕು ಅಂತ ಹೊರಟಿದ್ರು. ಅದೇ ಸಮಯಕ್ಕೆ ಭೀಮ್ ಆರ್ಮಿ RSSಗೆ ಕೊಡೋದಾದರೆ ಅನುಮತಿ ಪಥಸಂಚಲನಕ್ಕೆ ನಮಗೂ ಕೊಡಿ ಅಂತ ಅಪ್ಲಿಕೇಶನ್ ಹಾಕ್ತು. ಆಗ ಜಿಲ್ಲಾಡಳಿತ ಇಬ್ಬರಿಗೂ ಕೊಡೋಕ್ಕಾಗೋದಿಲ್ಲ, ಇಬ್ಬರು ಸೇಮ್ ಡೇಟ್ ಕೇಳ್ತಾ ಇದ್ದೀರಿ, ಇಬ್ಬರಿಗೂ ಕೊಟ್ಟರೆ ಸಂಘರ್ಷ ಆಗತ್ತೆ, ಇಬ್ಬರಿಗೂ ಇಲ್ಲ ಅಂತ ನಿರಾಕರಿಸ್ತು. ಆ ಹಿನ್ನೆಲೆಯಲ್ಲಿ ಹೈಕೋರ್ಟ್ಗೆ ಹೋದರು. ಯಾರು? RSSನವರು. ಈ ನೋಂದಣಿ ರಹಿತ ಗುಂಪು ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ಗೆ ಹೋಗಿ ಅಲ್ಲಿ ನಮಗೆ ಈ ರೀತಿ ಕಡಿವಾಣ ಹಾಕ್ಬಿಟ್ಟಿದ್ದಾರೆ, ಅವಕಾಶ ಮಾಡಿಕೊಡಿ ಅಂತ. ಹೈಕೋರ್ಟ್ ಹೇಳ್ತು, ಸರಿ ಬೇರೆ ದಿನಾಂಕ ನೋಡಿ, ನವೆಂಬರ್ 2ನೇ ತಾರೀಕು ಮಾಡ್ಕೊಳ್ಳಂಗಿರ ಮಾಡ್ಕೊಳ್ಳಿ, ಆದರೆ ಅದಕ್ಕೂ ಸಹ ನೀವು ಅರ್ಜಿ ಸಲ್ಲಿಸಬೇಕು, ಸರ್ಕಾರ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಹೈಕೋರ್ಟ್ ಹೇಳಿ ಕಳಿಸ್ತು. ಈಗ ನವೆಂಬರ್ 2ನೇ ತಾರೀಕಿಗೆ ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ. ಆದರೆ ಅದರ ಜೊತೆಯಲ್ಲಿ ಇನ್ನೂ ಒಂದಷ್ಟು ಜನ, ಒಟ್ಟು 7 ಸಂಘಟನೆಗಳು ಅದೇ ದಿನಾಂಕಕ್ಕೆ ಪಥಸಂಚಲನಕ್ಕೆ ಅರ್ಜಿ ಸಲ್ಲಿಸ್ಕೊಂಡಿದ್ದಾವೆ. ನೋಂದಣಿ ಆಗದ ಈ ಗುಂಪೇ ಅರ್ಜಿ ಸಲ್ಲಿಸಬಹುದಾದರೆ, ನೋಂದಣಿಯಾಗಿ ಕಾನೂನಾತ್ಮಕವಾಗಿ ನಡ್ಕೊಳ್ತಿರುವಂತಹ ಗುಂಪುಗಳು ಅಥವಾ ಸಂಘಟನೆಗಳು, ಸಂಸ್ಥೆಗಳು, ಇದು ಗುಂಪು RSS, ಅವೆಲ್ಲ ಸಂಘಟನೆಗಳು. ಯಾಕಂದ್ರೆ ಅವು ರಿಜಿಸ್ಟರ್ಡ್, ಇದು ಅನ್ರಿಜಿಸ್ಟರ್ಡ್. ಇದು ಕೊಟ್ಟರೆ ಏನು ತಪ್ಪು? 7 ಸಂಸ್ಥೆಗಳು ಅರ್ಜಿ ಹಾಕಿದಾವೆ. ಯಾವ್ಯಾವುದು ಅಂತ ಮುಂದಕ್ಕೆ ಹೇಳ್ತೀನಿ. ಈ ಹಿನ್ನೆಲೆಯಲ್ಲಿ RSS ಸವಾಲು ಹಾಕ್ತಿರೋದು, ಅದು ಏನೇ ಆಗಲಿ ನಾವು ಪಥಸಂಚಲನ ಮಾಡೇ ತಿರ್ತೀವಿ ಅಂತ. ಆ ಹಿನ್ನೆಲೆಯಲ್ಲಿ ಕೆಲವು ತಿಂಗಳು ಬಾಯಿ ಮುಚ್ಕೊಂಡಿದ್ದಂತಹ kalladkaprabhakarbhat ಅನ್ನುವಂತಹ ಕೋಮುವಾದಿ ಮೊನ್ನೆಯಿಂದ ಬಾಯಿ ಬಿಡೋದಕ್ಕೆ ಶುರು ಮಾಡಿದ್ದಾರೆ. ವಯಸ್ಸು 80 ದಾಟಿದ್ರು ಸಹ ಅದೇ ಕೋಮುವಾದ, ಅದೇ ಸಮಾಜದಲ್ಲಿ ಬೆಂಕಿ ಹಚ್ಚೋ ಕೆಲಸ ಬಿಟ್ಟರೆ ಬೇರೆ ಏನೂ ಇಲ್ಲ, ಬೇರೆ ಏನೂ ಇಲ್ಲ. ಮೊನ್ನೆ ಒಂದು ದ್ವೇಷ ಭಾಷಣದ ಮೂಲಕ ನಾನಿನ್ನೂ ಬದುಕಿದ್ದೀನಿ ಅಂತ ತೋರಿಸ್ಕೊಂಡ್ರು ಪುತ್ತೂರಲ್ಲಿ. ಏನಂತ? ಹಿಂದೂಗಳು ಮೂರು ಮೂರು ಮಕ್ಕಳನ್ನ ಹೆರಬೇಕು, ಮುಸ್ಲಿಮರು ಹೆಚ್ಚು ಮಕ್ಕಳು ಮಾಡ್ಕೊಳ್ಳೋ ಮೂಲಕ ಹಿಂದೂಗಳನ್ನು ದಮನ ಮಾಡಕ್ ನೋಡ್ತಿದ್ದಾರೆ, ಹೀಗೆ ಒಂದು ದ್ವೇಷ ಭಾಷಣ ಮಾಡಿದ್ರು. ಅದನ್ನ ಒಬ್ಬರು ಕೇಸು ಸಹ ಮಾಡಿದ್ದಾರೆ ಪುತ್ತೂರಲ್ಲಿ, FIR ಆಗಿದೆ, ಅದು FIR ಆಗಿದೆ. ಆದರೆ ಪ್ರಭಾಕರ್ ಭಟ್ ಮತ್ತೆ ಬಂದು ಮಾತಾಡ್ತಿರೋದು ಆಶ್ಚರ್ಯದ ಸಂಗತಿ. ಯಾಕೆಂದ್ರೆ ಒಂದು ವರ್ಷದ ಹಿಂದೆ, ಮೇ ಬಿ 8-9 ತಿಂಗಳ ಹಿಂದೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಮುಸ್ಲಿಂ ಮಹಿಳೆಯರ ವಿರುದ್ಧ ದ್ವೇಷ ಭಾಷಣ ಮಾಡಿದ್ರು. ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡ, ಇಷ್ಟು ಕೀಳು ಮಟ್ಟಕ್ಕೆ ಆ ವಯಸ್ಸಿನಲ್ಲಿ ಭಾಷಣ ಮಾಡಿದ್ದಕ್ಕೆ ಅದು FIR ಆಯಿತು. ಅರೆಸ್ಟ್ ಆಗೋ ಸನ್ನಿವೇಶ ಬಂದಾಗ ಕೋರ್ಟಲ್ಲಿ ನಿಂತ್ಕೊಂಡು ನನಗೆ ವಯಸ್ಸಾಯಿತು, ನನಗೆ BP ಇದೆ, ಶುಗರ್ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ಸಾಯುವಂತಹ ಪರಿಸ್ಥಿತಿಯಲ್ಲಿದ್ದೀನಿ, ನನ್ನನ್ನು ಅರೆಸ್ಟ್ ಮಾಡಬೇಡಿ ಅಂತ ಅಲ್ಲಿ ದುಂಬಾಲು ಬಿದ್ದು ಬೇಲ್ ತಗೊಂಡ್ರು. ಬೇಲ್ ಕೊಡಬೇಕಾದ್ರೆ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಮತ್ತು ಪೊಲೀಸರು ವಾರ್ನಿಂಗ್ ಕೊಟ್ಟಿದ್ದು, ಎಚ್ಚರಿಕೆ ಕೊಟ್ಟಿದ್ದು, ಇನ್ನು ಮೇಲೆ ಇಂಥ ಮಾತಾಡಿದ್ರೆ ಮುಲಾಜು ನೋಡಲ್ಲ ಅಂತ. ಆ ಭಯಕ್ಕೆ ಒಂದು 8-9 ತಿಂಗಳು ಬಾಯಿ ಮುಚ್ಕೊಂಡು ಮನೆಯಲ್ಲಿ ಕೂತಿದ್ರು. ಈಗ ದೀಪಾವಳಿ ಸಂದರ್ಭಕ್ಕೆ ಒಂದು ಭಾಷಣ ಮಾಡೋಕೆ ವೇದಿಕೆ ಸಿಕ್ತು, ಮತ್ತೆ ಹಳೆ ಚಾಳಿಯನ್ನು ಶುರು ಹಚ್ಕೊಂಡಿದ್ದಾರೆ. ಮೊನ್ನೆ ಅದೇ ಭಾಷಣ, ಮೂರು ಮೂರು ಮಕ್ಕಳು ಮಾಡಿ ಮುಸ್ಲಿಮರು ಹಂಗೆ ಮಾಡ್ತವ್ರೆ ಹಿಂಗೆ ಮಾಡ್ತವ್ರೆ ಕಥೆಗಳನ್ನು ಕಟ್ಟಿದ್ರು. ಆ RSS ಹೀಗೆ ಹೇಳ್ತಿದೆಯಲ್ಲ ಚಿತ್ತಾಪುರದಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ, ಅದಕ್ಕೆ ಧ್ವನಿಗೂಡಿಸೋದಕ್ಕೆ ಇವರು RSS ಅಲ್ಲ, ಪ್ರಭಾಕರ್ ಭಟ್ಟು.
ನಾವು ಮಾಡೇ ಮಾಡ್ತೀವಿ ಮಾಡೇ ಮಾಡ್ತೀವಿ ಅಂತ ಡೈಲಾಗು ನಡುಗೋ ವಯಸ್ಸಲ್ಲಿ. ಅದಕ್ಕೆ ಪ್ರತಿಯಾಗಿ Priyank Kharge ಒಳ್ಳೆ ಡೈಲಾಗ್ ಹೊಡೆದವ್ರೆ, ಒಳ್ಳೆ ಡೈಲಾಗ್ ಹೊಡೆದವ್ರೆ. ಕಲ್ಲಡ್ಕ ಭಟ್ಟ ಮಾತ್ರ ಅಲ್ಲ, ಅವ್ರ ಅಪ್ಪ ಆದ್ರೂ ಕಾನೂನು ಒಂದೇ, ಯಾವನಿಗೆ ಆದರೂ ಕಾನೂನು ಒಂದೇ, ಕಾನೂನನ್ನು ಪಾಲಿಸಿಯೇ ಮಾಡಬೇಕು. ಪ್ರಭಾಕರ್ ಭಟ್ ಏನಾದರೂ ಕೋರ್ಟ್ಗಿಂತ ಮೇಲೆನ ಏನು ಕೋರ್ಟ್ ಆದೇಶ ಇದೆಯೋ ಮತ್ತು ಸರ್ಕಾರ ನಿರ್ಧಾರ ಕೈಗೊಳ್ಳುತ್ತೋ ಅದರ ಆಧಾರದ ಮೇಲೆ, ಅದರ ಮೂಲಕನೇ ನೀವು ಮಾಡಬೇಕೇ ಹೊರತು ನಾವು ಮಾಡೇ ಮಾಡ್ತೀವಿ ಅನ್ನುವಂಥದ್ದೆಲ್ಲ ಸವಾಲೆಲ್ಲ ಬೇಡ, ನಿಮ್ಮ ಕತೆ ನಮಗೆ ಗೊತ್ತಿದೆ ಅಂತ ಹೇಳಿ ಕೌಂಟರ್ ಕೊಟ್ಟಿದ್ದಾರೆ ಈಗ Priyank Kharge. ಸೊ ಇನ್ನು ಈ ಪಥಸಂಚಲನದ ಎಲ್ಲಿವರೆಗೆ ಬಂದಿದೆ ಅಂದರೆ, ನಾನು ಹೇಳ್ದಂಗೆ 7 ಸಂಘಟನೆಗಳು ಮತ್ತು ಒಂದು ಅನ್ರಿಜಿಸ್ಟರ್ಡ್ ಗ್ರೂಪ್ ಗುಂಪು, RSS ಅನ್ನುವಂಥ ಗುಂಪು, ನೋಂದಣಿ ರಹಿತ ಗುಂಪು ಅಪ್ಲಿಕೇಶನ್ಗಳನ್ನು ಹಾಕೊಂಡಿದ್ದಾವೆ. ಯಾರ್ಯಾರು? RSS ಅಂತೂ ನಿಮಗೆ ಗೊತ್ತಿದೆ, ಅದನ್ನು ವಿರೋಧಿಸಿ ಭೀಮ್ ಆರ್ಮಿ, ದಲಿತ್ ಪ್ಯಾಂಥರ್ಸ್, ಹಸಿರು ಸೇನೆ, ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್, ಕುರುಬ ಸಮುದಾಯ, ಹೀಗೆ 7 ಸಂಘಟನೆಗಳು, ರಿಜಿಸ್ಟರ್ಡ್ ಸಂಘಟನೆಗಳು ಅಪ್ಲಿಕೇಶನ್ ಹಾಕೊಂಡಿದ್ದಾವೆ. ಇದೊಂದು ನೋಂದಣಿ ರಹಿತ ಹಾಕೊಂಡಿದೆ. ಇನ್ನು ಕೋರ್ಟ್ ಇನ್ನೇನು ಹೇಳ್ತು, ನವೆಂಬರ್ 2ನೇ ತಾರೀಕಿಗೆ ಅರ್ಜಿ ಹಾಕಿ ಸರ್ಕಾರ ಅದನ್ನು ಪರಿಶೀಲನೆ ಮಾಡಲಿ. ಆದರೆ ಅದಕ್ಕಿಂತ ಮೊದಲು ಅಕ್ಟೋಬರ್ 28ನೇ ತಾರೀಕು ಶಾಂತಿ ಸಭೆ ನಡೆಸಬೇಕು ಸರ್ಕಾರ. ಶಾಂತಿ ಸಭೆ ನಡೆಸಿ ಅದರಲ್ಲಿ ಏನಾಯಿತು ಅನ್ನೋದನ್ನು ಕೋರ್ಟಿಗೆ ತಿಳಿಸ್ಬೇಕು. ಆ ನಂತರ ಕೋರ್ಟ್ ಮುಂದಿನ ಆದೇಶವನ್ನು ಕೊಡುತ್ತೆ ಅಂತ ಹೇಳಿದೆ. ಸೊ ಕೋರ್ಟಿನ ಆದೇಶದ ಅನ್ವಯ ಸುಮಾರು 10 ಸಂಘಟನೆಗಳಿಗೆ, ವ್ಯಕ್ತಿಗಳಿಗೆ ಶಾಂತಿ ಸಭೆಗೆ ಆಹ್ವಾನಿಸಿ ಸರ್ಕಾರ ನೋಟಿಸನ್ನು ಕೊಟ್ಟಿದೆ. ಯಾರ್ಯಾರು ಕೊಟ್ಟಿದೆ? RSS ಅಂತೂ ಬರಲೇಬೇಕು, ಯಾಕಂದ್ರೆ ಅವರೇ ತಾನೇ ನಾವು ಮಾಡೇ ಮಾಡ್ತೀವಿ ಅಂತ ದುರಹಂಕಾರದಲ್ಲಿ ನಾವು ಈ ನೆಲದ ಕಾನೂನನ್ನು ಗೌರವಿಸೋದಿಲ್ಲ ಅಂತ ಹೇಳ್ತಿರುವಂಥದ್ದು ಅದು. ಅದರ ಜೊತೆಗೆ ದಲಿತ್ ಪ್ಯಾಂಥರ್ಸ್, ಭೀಮ್ ಆರ್ಮಿ, ಯುವ ರಾಜ್ಯ ಯುವ ಘಟಕ, ಗೊಂಡ ಕುರುಬ ST ಹೋರಾಟ ಸಮಿತಿ, ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ, ರಾಜ್ಯ ರೈತ ಸಂಘ, ಹಸಿರು ಸೇನೆ, ಕ್ರಿಶ್ಚಿಯನ್ ಹೌಸ್, DSS, ಹೀಗೆ ಸುಮಾರು ಒಂದು 10 ಸಂಘಟನೆಗಳು, ವ್ಯಕ್ತಿಗಳಿಗೆ ಒಂದಷ್ಟು ಇದನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಸಹ ಬರಬೇಕು ಶಾಂತಿ ಸಭೆಗೆ, ಅಲ್ಲಿ ಮಾತಾಡೋಣ ಅಂತ. ಸೊ ಶಾಂತಿ ಸಭೆಯಲ್ಲಿ ಏನಾಗುತ್ತೆ ಅದನ್ನು ಹೈಕೋರ್ಟ್ಗೆ ತಿಳಿಸ್ತಾರೆ. ಹೈಕೋರ್ಟ್ಗೆ ತಿಳಿಸಿದ ನಂತರ ಅಲ್ಲಿ ಹೈಕೋರ್ಟ್ ಮುಂದಿನ ಆದೇಶ ಯಾವ ರೀತಿ ಕೊಡುತ್ತೆ ಮತ್ತು ಸರ್ಕಾರವೂ ಸಹ ಅಲ್ಲಿ ಹೇಳಬೇಕಾಗತ್ತೆ, ಇಷ್ಟು ಸಂಘಟನೆಗಳು, 7 ಸಂಘಟನೆಗಳು ಅರ್ಜಿ ಕೊಟ್ಟಿರಬೇಕಾದ್ರೆ ನಾವು ಒಟ್ಟಿಗೆ ಹೇಗೆ ಅವಕಾಶ ಕೊಡೋದು, ಶಾಂತಿ ಸುವ್ಯವಸ್ಥೆ ಸಮಸ್ಯೆ ಆಗುತ್ತೆ ಅಂತ ಸರ್ಕಾರದ ವಾದ ಏನಿದೆ ಅದನ್ನು ಮಂಡಿಸ್ತಾರೆ. ಎನಿಹೌ ಓಪನ್ ಆಗಿರುವಂತಹ ವಿಚಾರ ಏನು ಅಂದರೆ, RSSಗೆ ಪಥಸಂಚಲನಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡಬಾರದು ಅನ್ನೋದು. ಅದೊಂದು ಅನ್ರಿಜಿಸ್ಟರ್ಡ್, ನೋಂದಣಿ ರಹಿತ ಒಂದು ಗುಂಪು. ಅದು ಲಾಠಿ ಸುತ್ತಕೊಂಡು ಚಡ್ಡಿ ಹಾಕೊಂಡು ಓಡಾಡಿಕೊಂಡು ಜನರಲ್ಲಿ ಭೀತಿ ಹುಟ್ಟಿಸುವಂತಹ ಒಂದು ಗುಂಪು, ಅದಕ್ಕೆ ಯಾಕೆ ಕೊಡಬೇಕು ಅನ್ನುವಂಥದ್ದು Priyank Kharge ಅವರ ನೇರ ನೇರ ಯೋಚನೆ. ಆ ಯೋಚನೆ ಹಿನ್ನೆಲೆಯಲ್ಲಿ ಅವರು ಈ ಒಂದು ಕ್ರಮಕ್ಕೆ ಮುಂದಾಗಿರುವಂಥದ್ದು. ಜಿಲ್ಲಾಡಳಿತವು ಸಹ ಅದೇ ರೀತಿ ಯೋಚನೆ ಮಾಡ್ತಿದೆ. ಮಿಕ್ಕ ಸಂಘಟನೆಗಳು ಅರ್ಜಿ ಹಾಕಿರೋದ್ರಿಂದ ಏನಾದರೂ ಅಲ್ಲಿ ಶಾಂತಿ ಸುವ್ಯವಸ್ಥೆ ಅಥವಾ ಪೊಲೀಸ್ ವ್ಯವಸ್ಥೆ ಏನಾದರೂ ಸಮಸ್ಯೆ ಆದರೆ ಯಾರು ಹೊಣೆ ಅಂತ, ಯಾರು ಹೊಣೆ ಅಂತ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಶಾಂತಿ ಸಭೆಯಲ್ಲಿ ಏನಾಗುತ್ತೆ, ಆ ನಂತರ ಕೋರ್ಟ್ಗೆ ಹೋದ್ಮೇಲೆ ಕೋರ್ಟಲ್ಲಿ ಏನಾಗುತ್ತೆ. ನವೆಂಬರ್ 2ನೇ ತಾರೀಕು ಯಾರಿಗೆ ಅನುಮತಿ ಸಿಗುತ್ತೆ, ಯಾರಿಗೆ ಅನುಮತಿ ಸಿಗಲ್ಲ. ಅನುಮತಿ ಸಿಗದೇನೂ ನಾವು ಮಾಡ್ತೀವಿ ಅಂತ ಡೈಲಾಗ್ ಹೊಡೆಯೋದಲ್ಲ. ಮನೆಯಲ್ಲಿ ಕೂತ್ಕೋಬೇಕಾದಂತಹ ವಯಸ್ಸಿನಲ್ಲಿ ಅಥವಾ ಸಮಾಜಕ್ಕೆ ಏನಾದರೂ ಒಳ್ಳೆ ಸಂದೇಶ ಕೊಡಬೇಕಾದಂತಹ ವಯಸ್ಸಿನಲ್ಲಿ ಪ್ರಭಾಕರ್ ಭಟ್ ಅನ್ನುವಂಥವ್ರು ಈ Priyank Kharge ಅಂತವರ ವಯಸ್ಸಿನಲ್ಲಿ ಕಿರಿಯರ ಬಾಯಲ್ಲಿ ನೀನಲ್ಲ ನಿಮ್ಮ ಅಪ್ಪನ ಕೈಲೂ ಆಗಲ್ಲ ಅನ್ನುವಂಥ ಮಾತುಗಳನ್ನೆಲ್ಲ ಕೇಳಿಸ್ಕೋಬೇಕಾಗಿತ್ತ. ಅದೊಂದು ಭಾಳ, ಅದು ಏನು ಮಾಡೋಕ್ಕಾಗಲ್ಲ. ನೋಡೋಣ ನವೆಂಬರ್ 2ನೇ ತಾರೀಕಿಗೆ ಏನೆಲ್ಲ ಆಗತ್ತೆ ಅಂತ. ಇದಿಷ್ಟು ಅಲ್ಲಿಂದ ಇರುವಂತಹ ಅಪ್ಡೇಟ್. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.